ಸರ್ ನಮಸ್ಕಾರ, ಅದು ಅಂಗಡಿ ಫೋಟೋಸ್ ಎಲ್ಲ ಕಳಿಸಿದ್ರ, ಏನು ವಿಷಯ?
ಸರ್, ಅದು ಜಸ್ಟ್ ಬೇಕಂತ ಹೇಳಿ ನಮ್ಮಲ್ಲಿ ಕೇಕ್ ಶಾಪ್ ಇರೋದು.
ಓಕೆ.
ಜಸ್ಟ್ ಪೇಸ್ಟ್ರಿ ಕೇಕ್ಸ್ ಮಾತ್ರ ಸಿಗೋದು.
ಓಕೆ.
ನಾರ್ಮಲ್ ಕೇಕ್ಸ್ ಯಾವುದು ಸಿಗಲ್ಲ.
ಹಾಂ.
ಸೊ ಇಲ್ಲಿಗೆ ಇಬ್ರು ಅಂದ್ರೆ ಹುಡುಗರು ಲೇಬರ್ಸ್ಗಳು ಬೇಕು.
ಹಾಂ ಹಾಂ ಅದ್ರ ಬಗ್ಗೆ ಗೊತ್ತಿರೋರು ಆಗ್ಬೇಕೆ, ನಮ್ಗೆ ಗೊತ್ತಿರಲಿದ್ರು ಬಂದು ಹೇಳ್ಕೊಡ್ತೀರಾ?
ಸರ್, ಇಲ್ಲ, ಫ್ರೆಶರ್ಸ್ ಆದ್ರೂ ತೊಂದರೆ ಇಲ್ಲ ಸರ್. 10th pass ಅಥವಾ ಫೇಲ್ ಎರಡರಲ್ಲಿ ಒಂದಾದ್ರೂ ಪರವಾಗಿಲ್ಲ, ಕರ್ಕೊಂತೀವಿ.
ಹಾಂ.
ಫ್ರೆಶರ್ಸ್ ಆದ್ರೂ ಓಕೆ, ಯಾಕಂದ್ರೆ ನಾವೇ ಕೆಲಸ ಹೇಳ್ಕೊಡ್ತೀವಿ ಅವ್ರಿಗೆ.
ಹಾಂ ಹಾಂ ಹೇಳ್ಕೊಟ್ಟು ಮಾಡ್ಸ್ಕೊಂಡು ಹೋಗ್ತೀರಾ?
ಹೌದು ಸರ್.
ಸರ್, ಅವ್ರಿಗೆ ಮಂತ್ಲಿ ಸ್ಯಾಲ್ರಿನ ಏನು ವಾರದ ಸ್ಯಾಲ್ರಿ?
ಸರ್, ಇಲ್ಲ, ಮಂತ್ಲಿ ಸ್ಯಾಲ್ರಿ ಇರುತ್ತೆ. ಮಂತ್ಲಿ 12,000 ಸ್ಯಾಲ್ರಿ ಕೊಡ್ತಾರೆ.
ಕೆಲಸ ಬಂದವ್ರಿಗೆ, ಬರ್ಲಾರ್ದವ್ರಿಗೆ?
ಅವ್ನು ಬಂದ್ಲಿ ಬರ್ದಾನೆ ಇರ್ಲಿ, ಕೆಲಸ ಇದ್ ಮಾಡೋರ್ಗೆ 12,000 ಕೊಡ್ತೀವಿ. 15 ದಿನ ಟ್ರೈನಿಂಗ್ ಫೀಲ್ಡ್ ಇರುತ್ತೆ.
ಹ್ಞೂ. ಓಕೆ.
15 ದಿನ ಆದ್ಮೇಲೆ ಅವ್ರು, ಅಂದ್ರೆ ಒಂದ್ 2-3 ತಿಂಗಳು ಆದ್ಮೇಲೆ ಅವ್ರು ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ಸ್ಯಾಲ್ರಿ ಅಪ್ ಮಾಡ್ಕೊಡ್ತೀವಿ.
ಸರ್, ಅವ್ರು ಉಳ್ಕೊಳ್ಳೋ ರೂಮು ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಡಿದ್ದೀರಾ?
ಹೌದು ಸರ್, ಮೂರ್ ಟೈಮ್ ಊಟ ಮತ್ತೆ ಉಳ್ಕೊಳಕ್ ಮನೇನೂ ಇರುತ್ತೆ ಸರ್.
ಎಲ್ಲ ಫ್ರೀನ ಅದು?
ಹಾ, ಹೌದು ಸರ್, ಫ್ರೀ ಅಲ್ಲಿ ಇರುತ್ತೆ.
ಅವೆಲ್ಲ ಕೊಟ್ಟು ಮಂತ್ಲಿ 12,000 ಕೊಡ್ತೀರಾ ಪೇಮೆಂಟು?
ಹಾ, ಹೌದು ಸರ್, 12,000 ಸಿಗುತ್ತೆ ಮಂತ್ಲಿ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಿಮ್ಮ ಶಾಪ್ ಇರೋದು?
ಸರ್, ಎಕ್ಸಾಕ್ಟ್ ಲೊಕೇಶನ್ ಅಂದ್ರೆ ನಮ್ದು ಟೋಟಲ್ 13 ಬ್ರಾಂಚ್ ಇದೆ ಬೆಂಗಳೂರು ಪೂರ್ತಿ.
ಓಕೆ.
ಬೆಂಗಳೂರಲ್ಲೇ ಶಾಪ್ಗಳಿರೋದು.
ಹ್ಞೂ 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 ಈಗ ಇಬ್ಬರೇ ಸಾಕು ನಿಮಗೆ ಲೇಬರ್ಸು?
ಸೊ ಬೆಂಗಳೂರಲ್ಲಿ ಇರುತ್ತೆ ಸರ್. ಸರ್, ಹಾಗೇನಿಲ್ಲ, ವರ್ಕರ್ಸ್ ಎಷ್ಟು ಜನ ಇದ್ರು ಓಕೆನೆ, ಕರ್ಕೊಂತೀವಿ ಸರ್.
ಸರ್, ಮ್ಯಾಕ್ಸಿಮಮ್ ಎಷ್ಟು ಜನ ಬೇಕು ನಿಮ್ಗೆ ಇವಾಗ?
ಸರ್, ಮ್ಯಾಕ್ಸಿಮಮ್ ಅಂದ್ರೆ ಒಂದು 5 ಟು 6 ಮೆಂಬರ್ಸ್ ಆದ್ರೂ ಓಕೆ ಸರ್ ನಮ್ದು.
ಆರು ಜನ ಆದ್ರೆ ನಡೀತಾ?
ಆರು ಜನ ಆದ್ರೂ ನಡೆಯುತ್ತೆ ಸರ್ ನಮ್ದು.
ಸರ್, ಅವ್ರಿಗೇನು ರಜೆ ಇರುತ್ತಾ ಮಂತ್ಲಿ ಸರ್ ಒಂದು?
ಹೌದು ಸರ್, ಈಗ 15 ಡೇಸ್ ಬಂದ್ಬಿಟ್ಟು ನಿಮ್ಗೆ ಟ್ರೈನಿಂಗ್ ಫೀಲ್ಡ್ ಇರುತ್ತೆ, ರಜಾ ಸಿಗಲ್ಲ.
ಹಾಂ.
15 ಡೇಸ್ ಆದ್ಮೇಲೆ ನಿಮ್ಗೆ ವೀಕ್ಲಿ ಒನ್ ಡೇ ಲೀವ್ ಇರುತ್ತೆ.
ಏನು ಸಂಡೇ ಇರುತ್ತಾ ಏನು?
ಅಂದ್ರೆ ಸ್ಯಾಟರ್ಡೆ ಸಂಡೇ ತಗೊಳಂಗಿಲ್ಲ. 2 ದಿನ ಬಿಟ್ಟು ಬೇರೆ ದಿನದಲ್ಲಿ ಯಾವಾಗ್ಲಾರು ಒಂದಿನ ರಜೆ ತಗೊಂಬೋದು ಸರ್.
ಹಾಂ ಹಾಂ ಯಾವುದೇ ಕಾರಣಕ್ಕೂ ಸ್ಯಾಟರ್ಡೆ ಸಂಡೇ ರಜೆ ಕೊಡಲ್ಲ ನೀವು?
ಸಂಡೇ ಆಗಲ್ಲ, ಹೌದು ಸರ್, ಯಾಕಂದ್ರೆ ವೀಕೆಂಡ್ ಅಲ್ಲಿ ಸ್ವಲ್ಪ ಆರ್ಡರ್ ಇರುತ್ತೆ ನಮ್ಗೆ.
ಆರ್ಡ್ರ್ ಜಾಸ್ತಿ ಇರುತ್ತೆ. ಹಾಂ ಹಾಂ ಅದು 2 ದಿನ ಬಿಟ್ಟು ಮಿಕ್ಕಿದ್ದು ಯಾವ ದಿನನೂ ರಜೆ ತೊಗೊಂಡ್ರೆ ನಡೆಯುತ್ತೆ?
ನಡೆಯುತ್ತೆ ಸರ್, ಕೊಡ್ತೀವಿ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡಿ ಕಾಂಟ್ಯಾಕ್ಟ್ ಮಾಡಿ ಬಂದರೆ ಬಂದವ್ರನ್ನ ಸ್ವಲ್ಪ ಊಟ ಕೊಟ್ಟು, ರೂಮ್ ವ್ಯವಸ್ಥೆ ಕೊಟ್ಟು, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರು, ಓಕೆನಾ?
ಹಾ, ಓಕೆ ಸರ್, ನಾವು ನೋಡ್ಕೊಂತೀವಿ.
Okay, thank you sir.
Thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.